ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋ Philos FACTory, ನಾನ್ Bharath. ನಾವಿವತ್ತೊಂದು very interesting and very sensitive ವಿಷಯ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕ ರಾಜ್ಯದ ಜಾತಿ ಗಣತಿಯ ಸಮಸ್ಯೆಗಳು, ಅದರ ಇತಿಹಾಸ, ಅದರ ಬೆಳವಣಿಗೆ ಹೇಗಾಯ್ತು, ರಾಜ್ಯ ಸರ್ಕಾರ ಮಾಡಿದಂತಹ ವರದಿಗಳು ಏನ್ ಹೇಳುತ್ತೆ, ಜೊತೆಗೆ ರಾಜ್ಯ ಸರ್ಕಾರದ ನಿಲುವೇನು ಮತ್ತು ವಿರೋಧ ಪಕ್ಷಗಳ ವಿರೋಧ ಏನು ಅಂತ ನೋಡೋಣ. ಮೊದಲನೇದಾಗಿ ಇದರ ಇತಿಹಾಸ ನೋಡೋದಾದ್ರೆ, ಕರ್ನಾಟಕದಲ್ಲಿ ಜಾತಿ ವ್ಯವಸ್ಥೆ ಅನ್ನೋದು ಶತಶತಮಾನದಿಂದ ಇದೆ. ಆದ್ರೆ ಭಾರತ ಸಂವಿಧಾನವು ಪ್ರತಿ ಜಾತಿಗೂ ಸಮಾನತೆಯ ಜೊತೆಗೆ ಸಾಮಾಜಿಕ ಭರವಸೆ ನೀಡಿದ್ರೂ ಕೂಡ ಜಾತಿ ಅನ್ನೋದು ಇಲ್ಲಿಯವರೆಗೂ ರಾಜಕೀಯ, ಶಿಕ್ಷಣ, ಉದ್ಯೋಗಗಳ ಮೇಲೆ ಹ್ಯೂಜ್ ಇಂಪ್ಯಾಕ್ಟ್ ಬೀರ್ತಾನೆ ಇದೆ. ಕೆಲವು ರಾಜಕೀಯ ಪಕ್ಷಗಳು ಹಾಗೂ ರಾಜಕಾರಣಿಗಳು ತಮ್ಮ ಮತಕ್ಕೋಸ್ಕರ ಜಾತಿ ಅನ್ನೋದನ್ನ ಒಂದು ಅಸ್ತ್ರವಾಗಿ ಮಾಡ್ಕೊಂಡು ಅವರ ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸ್ಕೊಂಡು ಬರ್ತಾನೆ ಇದ್ದಾರೆ. ಇನ್ನು ಭಾರತದಲ್ಲಿ ಜಾತಿ ಆಧಾರಿತ ಗಣತಿಯ ಇತಿಹಾಸ ನೋಡೋದಾದ್ರೆ, ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ 1871ರಲ್ಲಿ ಜಾತಿ ಗಣತಿ ಮಾಡಲಾಗುತ್ತೆ, ಅದು ಕೂಡ ಬ್ರಿಟಿಷ್ ಕಾಲದಲ್ಲಿ. ಅದಾದ್ಮೇಲೆ 1931ರಲ್ಲಿ ಜಾತಿ ಮಾಹಿತಿಯನ್ನ ದಾಖಲೆ ಮಾಡ್ತಾರೆ. ಈಗಲೂ ಕೂಡ ಇದೇ ದಾಖಲೆಯನ್ನ ಮೂಲ ದಾಖಲಾತಿಯನ್ನಾಗಿ ಮಾಡಿ ನಾವ್ ಈಗ್ಲೂ ಕೂಡ ಅದನ್ನೇ ಬಳಸ್ತಾ ಇದೀವಿ. ಇದಾದ್ಮೇಲೆ 1931ರಿಂದ 2025 ಅಂದ್ರೆ ಇಲ್ಲಿವರೆಗೂ ಕೂಡ ಭಾರತದಲ್ಲಿ ಯಾವುದೇ ರೀತಿಯಾದಂತಹ ಜಾತಿ ಆಧಾರಿತ ಗಣತಿ ನಡೆದೇ ಇಲ್ಲ. 2015ರಲ್ಲಿ ಮೊದಲ ಬಾರಿಗೆ, ಅದು ಕೂಡ ನಮ್ಮ ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮೂಲಕ ಜಾತಿ ಗಣತಿಯ ಸಮೀಕ್ಷೆಯನ್ನ ಮಾಡ್ತಾರೆ. ಅದಾದ್ಮೇಲೆ ಜಾತಿಗಳ ವಿವರಗಳು ಸಂಪೂರ್ಣವಾಗಿ ಸರ್ಕಾರಿ ದಾಖಲೆಗಳಲ್ಲೇ ಉಳಿಯುತ್ತೆ ಹೊರತು ಹೊರಗೆ ಬರಲೇ ಇಲ್ಲ. ಈಗ ನೀವೇ ಹೇಳಿ, ಇದರಿಂದ ಯಾವ ರಾಜ್ಯದಲ್ಲಿ ಯಾವ ಸಮುದಾಯ ಎಷ್ಟು ಹಿಂದುಳಿದಿದೆ ಹಾಗೂ ಎಷ್ಟು ಸಂಖ್ಯೆಯಲ್ಲಿದೆ ಅಂತ ಹೇಗ್ ತಾನೇ ತಿಳ್ಕೊಳಕ್ ಸಾಧ್ಯ? ಜೊತೆಗೆ ಯಾವ ಮಾಹಿತಿನೂ ಇಲ್ಲದೆ ಸಾಮಾಜಿಕ ನ್ಯಾಯದ ಯೋಜನೆಗಳ ರೂಪುರೇಷೆಯನ್ನು ಹೇಗೆ ರೂಪಿಸಲು ಸಾಧ್ಯ ಅಂತ. 2005ರಲ್ಲಿ ಸದಾಶಿವ ಆಯೋಗವನ್ನ ಸ್ಥಾಪನೆ ಮಾಡ್ತಾರೆ. ಇದಕ್ಕೆ ಅಧ್ಯಕ್ಷರಾಗಿದ್ದವರು ನಿವೃತ್ತ ನ್ಯಾಯಮೂರ್ತಿ ಸದಾಶಿವ ಅವರು. ಈ ಆಯೋಗದ ಮುಖ್ಯ ಉದ್ದೇಶ ಪರಿಶಿಷ್ಟ ಜಾತಿಗಳ ಒಳಗಿನ ಜನಸಂಖ್ಯೆ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಅರಿಯುವುದಾಗಿತ್ತು. ಅದರ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳಿಗೆ ಸವಲತ್ತುಗಳನ್ನು ಹೇಗೆ ನೀಡಬೇಕು ಅನ್ನೋದರ ಕುರಿತು ಸರ್ಕಾರಕ್ಕೆ ಶಿಫಾರಸು ಮಾಡುವುದಾಗಿತ್ತು. ಇದಕ್ಕಾಗಿ ಸದಾಶಿವ ಆಯೋಗವು ರಾಜ್ಯದ ಪ್ರತಿ ಜಿಲ್ಲೆಗಳಿಗೂ ತೆರಳಿ ಸಮೀಕ್ಷೆಯನ್ನು ನಡೆಸ್ತಾರೆ. ಇದರಲ್ಲಿ ವಿವಿಧ ಜಾತಿಗಳ ವಿವರ, ಅವರ ಜೀವನ ಮಟ್ಟ, ಶಿಕ್ಷಣ, ಉದ್ಯೋಗ ಸ್ಥಿತಿ ಇತ್ಯಾದಿಗಳನ್ನು ಅಧ್ಯಯನ ಮಾಡಿ 2012ರಲ್ಲಿ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಈ ವರದಿನ ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಯಾವೊಂದು ಸರ್ಕಾರ ಕೂಡ ಇದಕ್ಕೆ ಮಾನ್ಯತೆಯನ್ನ ಕೊಡದೆ, ಇದನ್ನ ಜಾರಿಗೆ ತರದೆ ರಾಜಕೀಯ ಲೆಕ್ಕಾಚಾರಗಳಿಂದ ಈ ವರದಿಯು ನೆಲೆಗುಂದಿಗೆ ಬಿತ್ತು. ನಂತರ ಕರ್ನಾಟಕದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಬದಲಾಯಿಸುವ ನಿಟ್ಟಿನಲ್ಲಿ ನಿಖರ ಜಾತಿಯ ಮಾಹಿತಿ ಅಗತ್ಯವಿದ್ದ ಕಾರಣ 2015ರಲ್ಲಿ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಜಾತಿ ಆಧಾರಿತ ಸಮೀಕ್ಷೆಯನ್ನು ನಡೆಸಲು ಅಂದಿನ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ತೀರ್ಮಾನ ಮಾಡ್ತಾರೆ. ಇದಕ್ಕೋಸ್ಕರ ಕಾಂತರಾಜು ನೇತೃತ್ವದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ 158.47 ಕೋಟಿ ಖರ್ಚು ಮಾಡಿ 1.6 ಲಕ್ಷ ಜನರನ್ನು 2015 ಜನವರಿ 11ರಿಂದ ಏಪ್ರಿಲ್ 30ರವರೆಗೆ ರಾಜ್ಯವ್ಯಾಪಿ 1.3 ಕೋಟಿ ಮನೆಗಳಿಗೆ ಕಳಿಸಿ 5.9 ಕೋಟಿ ಜನರನ್ನು ಸಮೀಕ್ಷೆಗೆ ಒಳಪಡಿಸ್ತಾರೆ. ಈ ಸಮೀಕ್ಷೆಯಲ್ಲಿ ಎಲ್ಲ ಕುಟುಂಬಗಳ ಜಾತಿ, ಶಿಕ್ಷಣ, ಆರ್ಥಿಕತೆ, ಆಸ್ತಿ, ಉದ್ಯೋಗ ಮೊದಲಾದ ಮಾಹಿತಿಗಳನ್ನು ಸಂಗ್ರಹಿಸ್ತಾರೆ. ಆದ್ರೆ ಇದರಲ್ಲಿ 32 ಲಕ್ಷ ಜನರನ್ನು ಈ ಸಮೀಕ್ಷೆಯಿಂದ ಹೊರಗುಳಿತಾರೆ. ಈ ಸಮೀಕ್ಷೆಯಲ್ಲಿ ಸಮಗ್ರ ಜಾತಿ ಮಾಹಿತಿ ಜೊತೆಗೆ ಅತಿ ಹಿಂದುಳಿದ ಮತ್ತು ಬಹು ಹಿಂದುಳಿದ ಜಾತಿಗಳನ್ನು ಗುರುತಿಸ್ತಾರೆ. ನಂತರ ಕಾಂತರಾಜು ಅವಧಿ ಮುಗಿದು ಜಯಪ್ರಕಾಶ್ ಹೆಗ್ಡೆ ಅವರು ಈ ಆಯೋಗದ ಅಧ್ಯಕ್ಷರಾಗ್ತಾರೆ. ನಂತರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಸಿದ್ದರಾಮಯ್ಯ ನಂತರ ಬಂದ ಯಾವೊಂದು ಸರ್ಕಾರಗಳು ಕೂಡ ಈ ವರದಿಯನ್ನು ರಾಜಕೀಯ ಒತ್ತಡ, ಪ್ರಬಲ ಜಾತಿಗಳ ವಿರೋಧದಿಂದಾಗಿ ಈ ವರದಿಯನ್ನು ಸ್ವೀಕರಿಸಲೇ ಇಲ್ಲ. ಅಷ್ಟಕ್ಕೂ ಜಾತಿಗಣತಿ ವರದಿಯಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಈ ವರದಿಯು 200 ಪುಟಗಳ ಮುಖ್ಯ ವರದಿಯಾಗಿತ್ತು ಹಾಗೂ ಇದರಲ್ಲಿ 48 ಸಂಪುಟಗಳಿತ್ತು. ಇದರ ಜೊತೆಗೆ ಜಾತಿ ಸಮುದಾಯಗಳ ವಿವರ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸ್ಥಿತಿಗತಿಗಳಿತ್ತು. ಅದರಲ್ಲಿ SC 1.08 ಕೋಟಿ, ಮುಸ್ಲಿಂ 70 ಲಕ್ಷ, ಲಿಂಗಾಯತ 65 ಲಕ್ಷ, ಒಕ್ಕಲಿಗ 60 ಲಕ್ಷ, ಕುರುಬ 45 ಲಕ್ಷ, ST 40.45 lakh, Ediga 15 lakh, Vishwakarma 15 lakh ಎಂಬ ಮಾಹಿತಿಗಳು ಮಾಧ್ಯಮದಿಂದ ಲೀಕ್ ಆಯ್ತೆ ಹೊರತು ಅಧಿಕೃತವಾಗಿ ಬಿಡುಗಡೆ ಆಗ್ಲೇ ಇಲ್ಲ. ಆದರೆ ಈ ಮಾಹಿತಿಯು ರಾಜ್ಯದ ರಾಜಕೀಯದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ ಅನ್ನೋದಂತೂ ಅಕ್ಷರಶಃ ಸತ್ಯ. ಇದಕ್ಕಾಗಿಯೇ ಕಾಂಗ್ರೆಸ್ ಇದನ್ನು ಆಧಾರವನ್ನಾಗಿ ಮಾಡಿಕೊಂಡು ಮೀಸಲಾತಿಯಲ್ಲಿ ಬದಲಾವಣೆ ತರಬೇಕು ಅಂತ ಮುಂದಾಗುತ್ತೆ. ಆದರೆ ವಿರೋಧ ಪಕ್ಷಗಳು ಇದನ್ನು ಮತ ಬ್ಯಾಂಕ್ ರಾಜಕಾರಣ ಅಂತ ಆರೋಪ ಮಾಡುತ್ತೆ. ಜಾತಿ ಗಣತಿಯನ್ನ ಸತ್ಯ ಸಾಬೀತು ಮಾಡೋಕೆ ಉಪಯೋಗಿಸ್ಬೇಕೇ ಹೊರತು ರಾಜಕೀಯ ಲಾಭಕ್ಕಲ್ಲ ಅನ್ನೋದು ಅವ್ರ ವಾದ. ಅದು ಅಲ್ಲದೆ ಈ ಡೇಟಾ ಹೊರ ಬಂದ್ಮೇಲೆ ಒಕ್ಕಲಿಗರು ಮತ್ತು ಲಿಂಗಾಯತ ಸಮುದಾಯಗಳಲ್ಲಿ ಅಸಮಾಧಾನ ಕೂಡ ವ್ಯಕ್ತ ಆಗುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ನಾವು ಹೆಚ್ಚಿದ್ದೀವಿ, ಆದ್ರೆ ಈ ಲೆಕ್ಕ ತಪ್ಪಿದೆ ಅಂತ. ಈ ಹಿಂದೆ ಪಂಚಮಸಾಲಿ ಲಿಂಗಾಯತರು ಮತ್ತು SC ಒಳ ಒಕ್ಕ ರಿಸರ್ವೇಶನ್ ಕುರಿತಂತೆ ಪ್ರತಿಭಟನೆ ಕೂಡ ನಡೆಯುತ್ತೆ. ಇದಕ್ಕಾಗಿ 2023ರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ಜಾತಿಗಣತಿಯ ವರದಿ ಬಹಿರಂಗ ಆಗ್ಲೇಬೇಕು ಅಂತ ಹಾಗೂ ರಾಜ್ಯದ ವಿವಿಧ ಜಾತಿಗಳಿಗೆ ನ್ಯಾಯ ಸಿಗ್ಲೇಬೇಕು ಅನ್ನೋ ಉದ್ದೇಶದಿಂದ 2024ರಲ್ಲಿ ಜಯಪ್ರಕಾಶ್ ಹೆಗ್ಡೆ ಆಯೋಗವು ಸಲ್ಲಿಸಿದ ವರದಿಯನ್ನ ಸ್ವೀಕಾರ ಮಾಡ್ತಾರೆ. ಆದ್ರೆ ಆ ವರದಿಯನ್ನು ಎಲ್ಲೂ ಬಹಿರಂಗಪಡಿಸದೆ ಏಪ್ರಿಲ್ 11ರಂದು ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಮಂಡಿಸಿ ಸಚಿವರಿಗೆ ಒಂದೊಂದು ಕಾಪಿ ಕೊಟ್ಟು ಅದನ್ನ ಓದ್ಕೊಂಬನ್ನಿ ಅಂತ ಹೇಳ್ತಾರೆ. ಇನ್ನು ಆ ಕಾಪಿನಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಪ್ರಸ್ತುತ ಕರ್ನಾಟಕದಲ್ಲಿ ಮೀಸಲಾತಿ ಸಲುವಾಗಿ ಪ್ರಮುಖವಾಗಿ 3 ಕ್ಯಾಟಗರಿಗಳಿವೆ. ಒಂದು ಪರಿಶಿಷ್ಟ ಜಾತಿ, ಮತ್ತೊಂದು ಪರಿಶಿಷ್ಟ ಪಂಗಡ, ಮತ್ತೊಂದು ಹಿಂದುಳಿದ ವರ್ಗ. ಇದರಲ್ಲಿ ಪರಿಶಿಷ್ಟ ಜಾತಿಗೆ 15% ರಿಸರ್ವೇಶನ್, ಪರಿಶಿಷ್ಟ ಪಂಗಡಕ್ಕೆ 3% ರಿಸರ್ವೇಶನ್, OBCಗೆ 32% ರಿಸರ್ವೇಶನ್ ಅಂತ ನೀಡಲಾಗಿದೆ. ಇದರಲ್ಲಿ OBCಯಲ್ಲಿ 5 ಡಿವಿಷನ್ಗಳಿದೆ. ಮೊದಲನೇ ಕ್ಯಾಟಗರಿಗೆ 4% ರಿಸರ್ವೇಶನ್, 2Aಗೆ 15% ರಿಸರ್ವೇಶನ್, ಕ್ಯಾಟಗರಿ 2Bಗೆ 4% ರಿಸರ್ವೇಶನ್, ಕ್ಯಾಟಗರಿ 3Aಗೆ 4% ರಿಸರ್ವೇಶನ್, ಕ್ಯಾಟಗರಿ 3Bಗೆ 5% ಮೀಸಲಾತಿಯನ್ನು ನೀಡಲಾಗಿದೆ. ಆದರೆ ಆಯೋಗದ ಶಿಫಾರಸು ಏನಪ್ಪಾ ಅಂತಂದ್ರೆ, OBC ಒಳಗಿರೋ ಡಿವಿಷನ್ಗಳನ್ನ 5ರಿಂದ 6 ಮಾಡಿ ಅಂತ. ಇದರಿಂದ ಏನಾಗುತ್ತೆ ಅಂತಂದ್ರೆ ಕ್ಯಾಟಗರಿ 1 ನ ಕ್ಯಾಟಗರಿ 1A, category 1B ಅಂತ ಎರಡು ಭಾಗ ಮಾಡಿ, ಕ್ಯಾಟಗರಿ 1 ಮತ್ತೆ ಕ್ಯಾಟಗರಿ 2A ಇರುವಂತ ಕುರುಬ ಸೇರಿದಂತೆ ಕ್ಯಾಟಗರಿ 1 ಮತ್ತೆ ಕ್ಯಾಟಗರಿ 2A ನಲ್ಲಿರುವಂತ ಸುಮಾರು 91 ಸಣ್ಣ ಪುಟ್ಟ ಜಾತಿಗಳನ್ನ 1Bಗೆ ತರಬೇಕು ಅಂತ. ಜೊತೆಗೆ ಕ್ಯಾಟಗರಿ 1 ನಲ್ಲಿರೋ ರಿಸರ್ವೇಶನ್ ನ 4% ನಿಂದ 15%ಗೆ ಏರಿಕೆ ಮಾಡಬೇಕು. ಜೊತೆಗೆ ಕ್ಯಾಟಗರಿ 1Aಗೆ 6% ರಿಸರ್ವೇಶನ್, ಜೊತೆಗೆ ಕ್ಯಾಟಗರಿ 1Bಗೆ 12% ರಿಸರ್ವೇಶನ್ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಕ್ಯಾಟಗರಿ 2A ಮೀಸಲಾತಿನ 15% ನಿಂದ 10%ಗೆ ಇಳಿಸ್ಬೇಕು ಅಂತ ಅವ್ರ ವಾದ. ಯಾಕಂದ್ರೆ ಇಲ್ಲಿರೋ ಕೆಲ ಜಾತಿಗಳು 1Bಗೆ ಹೋಗೋ ಕಾರಣಕ್ಕೆ. ಕ್ಯಾಟಗರಿ 2B reservation ನ 4% ನಿಂದ 8%ಗೆ ಏರಿಕೆ ಮಾಡಬೇಕು. 3A ಕ್ಯಾಟಗರಿಗೆ ರಿಸರ್ವೇಶನ್ ನ 4% ನಿಂದ 7%ಗೆ ಏರಿಕೆ ಮಾಡಬೇಕು. 3B category reservation ನ 5% ರಿಂದ 8%ಗೆ ಏರಿಕೆ ಮಾಡಬೇಕು ಅಂತ ಆಯೋಗ ಹೇಳುತ್ತೆ. ಆದ್ರೆ ಆಯೋಗವು SC ST ಮೀಸಲಾತಿಯಲ್ಲಿ ಯಾವುದೇ ಬದಲಾವಣೆಗೆ ಸೂಚಿಸಿಲ್ಲ. ಇವಾಗ ಹೇಳಿರುವಂತಹ ಆಯೋಗದ ಶಿಫಾರಸನ್ನೇನಾದ್ರು ಸರ್ಕಾರ ಒಪ್ಕೊಂಡು ಮೀಸಲಾತಿಯನ್ನ ಕೊಡೋದೇ ಆದ್ರೆ ಒಟ್ಟು ಮೀಸಲಾತಿ ಪ್ರಮಾಣ 85% ಆಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಇಂದಿರಾ ಸಾಹ್ನಿ ತೀರ್ಪಿನ ಪ್ರಕಾರ ಮೀಸಲಾತಿ ಪ್ರಮಾಣ 50% ಅನ್ನು ಮೀರೋ ಹಾಗಿಲ್ಲ. ಆದ್ರೆ ಆಯೋಗ ಏನ್ ಹೇಳುತ್ತೆ ಅಂತಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿನ ಏರಿಕೆ ಮಾಡಬಹುದು ಅನ್ನೋದು ಆಯೋಗದ ವಾದ. ಆದ್ರೆ ಇಂದಿರಾ ಸಾಹ್ನಿ ತೀರ್ಪಿನ ಪ್ರಕಾರ ಹಾಗೆ ಮಾಡೋ ಹಾಗಿಲ್ಲ. ಮುಂದೆ ಏನಾಗುತ್ತೆ ಕಾದ್ ನೋಡ್ಬೇಕು. ಇನ್ನು ನ್ಯಾಯಮೂರ್ತಿ HN Nagamohan Das ನೇತೃತ್ವದ ಪರಿಶಿಷ್ಟ ಜಾತಿಗಳ ಒಳಗಿನ ಮೀಸಲಾತಿ ಆಯೋಗವು ಕೂಡ ಸರ್ಕಾರಕ್ಕೆ 2025ರ ಮಾರ್ಚ್ 27ರಂದು 104 ಪುಟಗಳ ಮಧ್ಯಂತರ ವರದಿನ ಸಲ್ಲಿಕೆ ಮಾಡುತ್ತೆ. ಅದರಲ್ಲಿ ಒಳ ಮೀಸಲಾತಿಗೆ ವೈಜ್ಞಾನಿಕ ಸಮೀಕ್ಷೆ ಅಗತ್ಯ ಇದೆ ಎಂಬುದು ಆಯೋಗದ ಪ್ರಮುಖ ಶಿಫಾರಸು. ಇದಕ್ಕೆ ಸಚಿವ ಸಂಪುಟ ಕೂಡ ಅನುಮೋದನೆ ನೀಡುತ್ತೆ. ಹೊಸ ಸಮೀಕ್ಷೆ ನಡೆಸೋದಕ್ಕೆ ಆಯೋಗಕ್ಕೆ ಅನುಮತಿ ಕೂಡ ಕೊಡುತ್ತೆ. ಈ ಸಮೀಕ್ಷೆಯು 2025 ಮೇ 5ರಿಂದ ಮೇ 23ರವರೆಗೆ ನಡೆಯುತ್ತೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಉಪಜಾತಿಗಳ ಹಕ್ಕು ಹಂಚಿಕೆಯಲ್ಲಿ ಸಮಾನತೆ ತರುವುದು. ಇದು ಕರ್ನಾಟಕದ ಭವಿಷ್ಯದ ನಿಟ್ಟಿನಲ್ಲಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ನ್ಯಾಯ ಸಿಗಬೇಕೆಂಬ ಹೋರಾಟದ ಜೊತೆಗೆ ಈ ವರದಿಯಿಂದ ನಿಮಗೆ ಯಾವ ಅಂಶ ಹೆಚ್ಚು ಮಹತ್ವದ್ದು ಅಂತ ಅನ್ಸುತ್ತೆ? ಜಾತಿಗಣತಿ ಅನ್ನೋದು ಕೇವಲ ಅಂಕಿಅಂಶ ಅಲ್ಲ, ಇದು ಸಮಾನತೆ, ನ್ಯಾಯ ಮತ್ತು ಹೋರಾಟ ಆಗಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ಹೀಗೆ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Philos FACTory.